ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಒಂದು ಹಗರಣ ನಡೆದಿದೆ, ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಈ ಆತ್ಮಹತ್ಯೆ ಆಗಿರೋಂಥ ವ್ಯಕ್ತಿಯ ಸಂತಾಪನೂ ಸೂಚಿಸ್ತೀವಿ. ಆದರೆ ಈ ಎಲ್ಲ ಪ್ರಕರಣಗಳು ಇರೋದು ಅಧಿಕಾರಿಗಳು ಮತ್ತು ಬ್ಯಾಂಕ್ ಮಧ್ಯೆ. ಇದಕ್ಕೆ ಮಂತ್ರಿಗಳಿಗೂ ಈ ಇದಕ್ಕೂ ಸಂಬಂಧಪಡಲ್ಲ. ಇದು ಒಂದು ಕಚ್ಚಾ ನಿಧಿ. ಇದನ್ನು ಸರ್ಕಾರ ಇನ್ನೂ ಆಕ್ಷನ್ ಪ್ಲಾನ್ ಮಾಡಿಲ್ಲ, ಮತ್ತು ಬೇರೆ ಯಾವುದಕ್ಕೂ ಯೋಜನೆ ಮಾಡ ಬರಲ್ಲ. ಇಂಥ ಸಂದರ್ಭದಲ್ಲಿ ಮಂತ್ರಿಗಳು ಮೌಖಿಕ ಆದೇಶನ ಮಾಡಿದ್ದಾರೆ. ಎಮ್ ಡಿ ಎಮ್ ಡಿ ಅವ್ರಿಗೆ ಎಮ್ ಡಿ ಎಮ್ ಮಂತ್ರಿಗಳು ಒತ್ತಡನ ಮಾಡ್ತಾ ಇದ್ದಾರೆ. ಅದರಿಂದ ಬೇಗ ಮಾಡು ಅಂತಂದೇಳಿ ನನಗೆ ಎಮ್ ಡಿ ಅವರು ಒತ್ತಡ ಹಾಕಿದ್ರು ಅಂತಂದೇಳಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮಾಡ್ಕೋಬಾರ್ದಾಗಿತ್ತು, ಅವರು ದುಡುಕಿದ್ದಾರೆ, ಆ ಜೀವ ಹಾನಿ ಆಗಬಾರ್ದಾಗಿತ್ತು. ಮತ್ತು ಅದು ಒಂದು ದಡ್ತನದ ಪರಮವಾದಿ ಮತ್ತು ರಣ ಹಿಡಿತನ, ಆತ್ಮಹತ್ಯೆ ಅನ್ನೋದು ಒಂದು ರಣ ಹಿಡಿತನ. ಅವ್ರು ಇದ್ಬಿಟ್ಟು ಜಯಿಸಬೇಕಾಗಿತ್ತು. ಆದ್ರೂ ಸಹ ಆ ಕುಟುಂಬದ ರಕ್ಷಣೆಗೆ ಸರ್ಕಾರ ಬರಲಿ, ಸ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು, ಎಲ್ಲ ರಕ್ಷಣೆಗಳು, ಅಗತ್ಯ ಅಗತ್ಯ ಸೌಲಭ್ಯಗಳು ಮತ್ತು ಸಿ ಜೆ ಗ್ರೌಂಡಲ್ಲಿ ನೌಕರಿನೂ ಸಹ ಆ ಆ ಕುಟುಂಬಕ್ಕೆ ಕೊಡಬೇಕು. ಸದಾ ಬಿ ಜೆ ಪಿ ಪಕ್ಷದವರು ಸೊನ್ನೆ ಗ್ರೇಡ್ ಇಶ್ಯೂಗಳನ್ನು ತಗೊಂಡು ಅದನ್ನು ಹಂಡ್ರೆಡ್ ಗ್ರೇಡ್ಗೆ ಏರಿಸ್ಕೊಂಡು ಹೋಗೋದು. ಕಡೆಗೆ ನೋಡ್ರೆ ಅಲ್ಲಿರೋದು ಸೊನ್ನೆನೆ. ಇಂತಹ ಪ್ರಕರಣಗಳು, ಇಂತಹ ಉದಾಹರಣೆಗಳು ನೂರಾರು ಸಿಗ್ತವೆ ಬಿ ಜೆ ಪಿ ಪಕ್ಷದವರು ಮಾಡೋ ಅಂಥದ್ದು. ಈ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ವಹಿಸಿದ್ದಾರೆ. ಈ ಸಿ ಒ ಡಿ ತನಿಖೆಗೆ ವಹಿಸಿದ್ದಾದ್ಮೇಲೆ ಈ ಮಂತ್ರಿಗಳದ್ದು ಇದರಲ್ಲಿ ಪಾಲ್ದಾರಿಕೆ ಇರೋದಿಲ್ಲ ಮತ್ತು ಇವ್ರ ಪಾತ್ರ ಇರೋದಿಲ್ಲ ಅಂತಂದು ಹೇಳ್ಬಿ ಗೊತ್ತಿದ್ರು ಇವ್ರೂ ಸಹ ಈ ರಾಜ್ಯದಲ್ಲಿ ಆಡಳಿತನ ಮಾಡಿ ಆಡಳಿತ ವ್ಯವಸ್ಥೆ ಹೆಂಗಿರ್ತದೆ, ಅದರ ಆಯಾಮಗಳೇನು, ಅದ್ರ ಮಜಲುಗಳೇನು ಅಂತಂದೇಳಿ ತಿಳಿದಿದ್ರು ಸಹ ಇವರು ಅಟೆನ್ಷನ್ ಡೈವರ್ಟ್ ಮಾಡಿ ಒಬ್ಬ ದಲಿತ ನಾಯಕನನ್ನು, ಒಬ್ಬ ದುರ್ಬಲ ವರ್ಗದ ಮಂತ್ರಿಯನ್ನು ಬಲಿ ಪಡೀಲಿಕ್ಕೆ ಇವ್ರು ಮಾಡಿದಂಥ ಒಂದು ದುರುದ್ದೇಶ ಪೂರಕವಾದ್ದು. ಬಿ ಜೆ ಪಿಯವರು ಒಂದಷ್ಟು ಜನ ಆಡಳಿತ ಅರಿವಿಲ್ದಿರೋನು ಒತ್ತಾಯ ಮಾಡ್ತಿರೋದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳೇನಾದ್ರೂ ಈ ಸುಳ್ಳು ಪೊಳ್ಳು ಆಧಾರರಹಿತವಾದ ಒತ್ತಾಯಗಳಿಗೆ ಮಣಿದು ಒಬ್ಬ ದುರ್ಬಲ ನಾಯಕನ್ನ ನೀವೇನಾದರೂ ರಾಜೀನಾಮೆ ಪಡೆಯೋದು ಅಥವಾ ರಾಜೀನಾಮೆಗೆ ಒತ್ತಾಯಿಸೋದು ಮಾಡಿದರೆ ನೀವು ಸಹ ದುರ್ಬಲ ವಿರೋಧಿ, ದಲಿತ ವಿರೋಧಿ ಅಂತಂದೇಳಿ ನಾವೆಲ್ಲರೂ ಕೂಡ ಭಾವಿಸ್ತೀವಿ.
ನೋಡಿ, ದೇಶದ ವ್ಯವಸ್ಥೆನಲ್ಲಿ ಪ್ರತಿಯೊಂದೂ ಸಹ ಜಾತಿ ವ್ಯವಸ್ಥೆ ಬಂದು ಮೀಸಲಾತಿ ಬಂದಿದ್ದಾದ್ಮೇಲೆ ನಾಗೇಂದ್ರ ಅವರು ಎಮ್ ಎಲ್ ಎ ಆಗಿದ್ದು, ನಾಗೇಂದ್ರ ಅವರು ಮಂತ್ರಿ ಆಗಿದ್ದು, ನನ್ನ ಜನರು ಆಳುವ ವರ್ಗ ಆಗ್ಬೇಕು ಅಂತಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಆ ನಿಟ್ಟಿನಲ್ಲೇ ನಾವು ನಡೀತಿರೋದು. ನನ್ನ ದುರ್ಬಲದ ನಾಯಕ ನನ್ನೆಲ್ಲರ ಪ್ರತಿನಿಧಿಯಾಗಿ ಶಾಸನಸಭೆಯಲ್ಲಿ ಕೂತು ನಮಗೆ ರಕ್ಷಣೆಯನ್ನು ಕೊಡಬೇಕು. ಅಪ್ಪಿ ತಪ್ಪಿ ಅವ್ರು ತಪ್ಪು ಮಾಡಿದ್ದೆ ಆದ್ರೆ ನಾವು ರಾಜೀನಾಮೆ ಒತ್ತಾಯಿಸ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಈ ಹಿಂದುಳಿದ ನಾಯಕರ ಮೇಲೆ ಅವ್ರದ್ದು ದಾಳಿಗಳು ಯಾವಾಗಲೂ ಇದ್ದಿದ್ದೆ. ಆ ಪ್ರತಿ ದಾಳಿ ಮಾಡಲಿಕ್ಕೆ ನಾವು ಸಂಘ ಸಂಸ್ಥೆಗಳು ನಾವು ಶಕ್ತವಾಗಿದ್ದೀವಿ. ನಾಗೇಂದ್ರ ಅವರು ತಪ್ಪು ಮಾಡಿದ್ರೆ ಅವ್ರಿಗೆ ಆಗ್ಬೇಕು, ಶಿಕ್ಷೆ ಆಗಲೇಬೇಕು, ತಲೆದಂಡ ಆಗಲೇಬೇಕು. ಇದು ಯಾವುದೇ ರೀತಿಯಾದ ಸಣ್ಣ ತುಣುಕು ಕೂಡ ಅವ್ರಿಗೆ ಲಿಂಕ್ ಇಲ್ಲ, ಸಣ್ಣ ತುಣುಕು ಕೂಡ ಲಿಂಕ್ ಇಲ್ಲ. ಯಾವ ರೀತಿಯಲ್ಲಿ ನೀವು ಒಬ್ಬ ವಿದ್ಯಾವಂತರುಗಳಾಗಿ, ನೀವು ಮಂತ್ರಿಗಳಾಗಿ ಈ ರಾಜ್ಯವನ್ನ ಎಂಟು ಹತ್ತು ವರ್ಷಗಳು ಆಳಿ ನಿಮ್ಗೆ ಆಡಳಿತ ವ್ಯವಸ್ಥೆಗಳು ಗೊತ್ತಿಲ್ವಾ ಸರ್? ರಾಜೀನಾಮೆ ಪ್ರಶ್ನೆನೇ ಇಲ್ಲಿ ಬರೋದಿಲ್ಲ. ಸನ್ಮಾನ್ಯ ಅವ್ರೇನು ಏನಾದ್ರು ಅಪ್ಪಿ ತಪ್ಪಿ ಅವರ ಆಧಾರರಹಿತವಾದ ಸತ್ಯಕ್ಕೆ ದೂರವಾದ ಒತ್ತಡಗಳನ್ನು ಒತ್ತಡಗಳನ್ನು ಹಾಕಿ ಒಂದು ಒಂದು ಪಕ್ಷ ಸಿದ್ದರಾಮಯ್ಯರೇನಾದ್ರೂ ರಾಜೀನಾಮೆನೇ ಇವ್ರಾಗ ಪಡೀಲಿಕ್ಕೆ ಮುಂದೆ ಆದರೆ ಅವ್ರನ್ನ ದುರ್ಬಲರ ರಕ್ಷಣೆ ಮಾಡೋದ್ರಲ್ಲಿ ಕೈ ಚೆಲ್ಲಿದ್ರು. ಇವರು ದುರ್ಬಲರ ಪರವಾಗಿಲ್ಲ, ನ್ಯಾಯದ ಪರವಾಗಿಲ್ಲ, ಸಾಮಾಜಿಕ ನ್ಯಾಯದ ಪರವಾಗಿಲ್ಲ ಮತ್ತು ಆರೋಪಗಳನ್ನ ಪರಿಶೀಲನೆ ಮಾಡುವಂಥ ಸಾಮರ್ಥ್ಯಗಳಿಲ್ಲ. ಇವರು ಸಹ ದಲಿತ ವಿರೋಧಿಗಳು ಅಂತಂದೇಳಿ ನಾವು ಅವ್ರ ಮೇಲೆ ಆರೋಪನ ಮಾಡ್ತೀವಿ ಮತ್ತು ಖಂಡಿಸ್ತೀವಿ.
ಏನು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಬೃಹತ್ ಒಂದು ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮತ್ತು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಪ ಒಬ್ಬ ನೌಕರ ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು, ಮತ್ತು ಅದರ ನಂತರದಲ್ಲಿ ಇವತ್ತು ನಿನ್ನೆ ಏನು ಇಬ್ಬರು ಅಧಿಕಾರಿಗಳನ್ನು ಸರ್ಕಾರ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಸಿ ಒ ಡಿ ತನಿಖೆಯನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಏನು ಎನ್ಕ್ವೈರಿಗೆ ನೇಮಿಸಿರ್ತಕ್ಕಂಥದ್ದು, ಮತ್ತು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಬ್ಯಾಂಕು ಮತ್ತು ಸಂಬಂಧಪಟ್ಟಂಥವ್ರ ಮೇಲೆ ಎಫ್ ಐ ಆರ್ ದಾಖಲಿಸಿ, ಮತ್ತು ರಾಜಣ್ಣವ್ರು ಹೇಳಿದಾಗೆ ಈಗಾಗಲೇ ಒಂದಿಷ್ಟು ಹಣವನ್ನು ಕೂಡ ರಿಕವರಿ ಕೂಡ ಮಾಡಲಾಗಿದೆ. ಸೊ ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಈ ಇದು ಕೇವಲ ವಾಲ್ಮೀಕಿ ನಿಗಮದ ಸಮಸ್ಯೆ ಅಲ್ಲ, ಇದು ಇದು ಎಲ್ಲ ನಿಗಮಗಳ ಸಮಸ್ಯೆನೂ ಇದೆ. ಯಾಕಂತ ಹೇಳಿದ್ರೆ ನಿಗಮಗಳು ಇರೋದೇ ಆಯಾ ಸಮುದಾಯಗಳಲ್ಲಿ ಯಾರು ಬಡವರಿದ್ದಾರೆ, ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವರಿಗೆ ಒಂದಿಷ್ಟು ಸೌಲಭ್ಯಗಳನ್ನು, ಅವರಿಗೆ ಒಂದಿಷ್ಟು ಹಣ ಸಹಾಯವನ್ನು ಮಾಡೋದಕ್ಕಂತ ಇರತಕ್ಕಂಥದ್ದು ನಿಗಮಗಳು. ಆದರೆ ದುರಂತ ಏನಪ್ಪ ಅಂದರೆ, ಈ ನಿಗಮಗಳಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಅಲ್ಲಿನ ಅಧಿಕಾರಿಗಳೇ, ಯಾಕಂದರೆ ನನಗನ್ನಿಸ್ತಕ್ಕಂಥದ್ದು ಮಂತ್ರಿಗಳು ಕೇವಲ ಒಂದು ನಿಗಮದ ಬಗ್ಗೆ ತಲೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥದ್ದು ಇನ್ನೊಂದಿನ, ಯಾಕಂದರೆ ಅಲ್ಲಿ ಅದಕ್ಕೆ ಸಪ್ರೇಟ್ ಆಗಿರ್ತಕ್ಕಂಥ ಒಬ್ಬರು ಅಧ್ಯಕ್ಷರಿರ್ತಾರೆ, ಅದಕ್ಕೆ separate M D M D ಇರ್ತಾರೆ. ಸೊ ಹಾಗಾಗಿ ಅದೊಂದು ರೀತಿ ಬಹುಶಃ ಅವರು ಅದನ್ನು ಒಂದು ರೀತಿ ಓವರ್ಲುಕ್ ಮಾಡ್ಬೋದು ಅಷ್ಟೇ ಹೊರತು, ಬಟ್ ಅದರ ಇಡೀ ಒಂದು ವ್ಯವಹಾರವನ್ನು, ಅಡ್ಮಿನಿಸ್ಟ್ರೇಷನನ್ನು, ಫಿನಾನ್ಷಿಯಲ್ ಟ್ರಾನ್ಸಾಕ್ಷನನ್ನು ಮಾಡಲಿಕ್ಕೆ ಸಪ್ರೇಟ್ ಆದಂಥ ಒಂದು ಟೀಮ್ ಇರ್ತದೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದಾಗ ಎಲ್ಲ ನಿಗಮಗಳಲ್ಲಿ ಅಧಿಕಾರಿಗಳು ಬಹಳಷ್ಟು ಸಂದರ್ಭಗಳಲ್ಲಿ ಹಣಗಳ ಹಣವನ್ನು ದುರುಪಯೋಗ ಪಡಿಸ್ತಕ್ಕಂಥದ್ದು ಈಗಾಗಲೇ ಬಹಳ ಸರಿ ನೋಡಿದ್ದೀವಿ. ನನಗನ್ಸುತ್ತೆ ಹಾಗೆ ಇದು ಕೂಡ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಲಂಚಕೋರತನ ಇದಕ್ಕೆ ಎಡೆ ಮಾಡಿಕೊಟ್ಟಿದೆ. ಇವತ್ತು ಅದಕ್ಕೊಬ್ಬ ಒಬ್ಬರು ಬಲಿ ಕೂಡ ಆಗಿದ್ದಾರೆ. ಆ ಆತ್ಮಹತ್ಯೆ ಬರ್ಕೊಂಡು ಬ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆತ ಬರೆದಿರ್ತಕ್ಕಂಥ ಪತ್ರದಲ್ಲಿ, ಯಾಕಂದರೆ ನಾವು ಇಲ್ಲಿಯವರೆಗೂ ಕೂಡ ನಾವು ಯಾವತ್ತೂ ಕೂಡ ಹೋರಾಟಗಾರರು ಒಂದು ವಿರೋಧ ಪಕ್ಷದ ರೀತಿಯಲ್ಲೇ ನಾವು ಯಾರೇ ಬಂದಾಗ ಅದನ್ನ ವಿರೋಧ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈಗಲೂ ಕೂಡ ಅಷ್ಟೇ, ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅವ್ರು ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅಂತೇಳಿ ನಮ್ಮ ಏನೋ ಸಿ ಒ ಡಿ ಇವತ್ತು ತನಿಖೆ ಮಾಡಿ ಹೇಳ್ತದೆ, ಅವ್ರಿಗೆ ಕಾನೂನಾತ್ಮಕವಾಗಿ ನಮ್ಮ I P C ಸೆಕ್ಷನ್ಗಳಲ್ಲಿ ಏನಿದೆ ಅದರ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕಾಗುತ್ತೆ. ಅಂದರೆ ನೇರವಾಗಿ ಇಲ್ಲಿ ಮಂತ್ರಿಗಳು ಇದಾರೋ ಇಲ್ವೋ ಅನ್ನೋದು ತನಿಖೆ ಆಗಬೇಕು. ನಾನು ಇದಾರೋ ಇಲ್ವೋ ಅಂತ ಹೇಳೋದಿಲ್ಲ, ನಾನು ತನಿಖೆ ಆಗಬೇಕು. ಬಟ್ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದರಲ್ಲಿ ಮಂತ್ರಿಗಳಿಗಿಂತ ಅಧಿಕಾರಿಗಳು ನೇರವಾಗಿ ಇನ್ವಾಲ್ವ್, ಅಂದರೆ ಅವ್ರು ಹೇಳಿರೋದು ಒಬ್ಬ ಅಧಿಕಾರಿ ಎಂ ಡಿ. ರಾಜಕೀಯ ಪಕ್ಷಗಳು ಸಹಜವಾಗಿ ಒಂದು ಪಕ್ಷದ ಮೇಲೆ ಇನ್ನೊಂದು ಪಕ್ಷ ಹೇಳ್ತಕ್ಕಂಥದ್ದು, ಗೂಬೆ ಕೂರಿಸ್ತಕ್ಕಂಥದ್ದನ್ನ ರಾಜಕೀಯವಾಗಿ ಬಳಸ್ಕೊಳ್ಳುವಂಥದ್ದು ಸಹಜ. ಈಗ ಬಿಜೆಪಿ ಅವರು, ಜೆ ಡಿ ಎಸ್ ಅವರು ಅವ್ರನ್ನ ರಾಜೀನಾಮೆ ಕೊಡಿಸ್ಬೇಕು, ಇನ್ನೊಂದು ಸಹಜ ಅದು. ಯಾಕಂದ್ರೆ ಬಿಜೆಪಿ ಅವ್ರು ಮಾಡಿದಾಗ ಕಾಂಗ್ರೆಸ್ನವರು ಅದನ್ನೇ ಮಾಡಿದ್ರು. ಆಮೇಲೆ ಈಗ ಈಶ್ವರಪ್ಪನ ಪ್ರಕರಣ ಬಂತು. ಈಶ್ವರಪ್ಪನ ಪ್ರಕರಣದಲ್ಲಿ ಯಾಕೆ ಈಶ್ವರಪ್ಪ ರಾಜೀನಾಮೆ ಕೊಡ್ಬೇಕಾಗಿ ಬಂತು ಅಂತ ಹೇಳಿದ್ರೆ, ಆ ಸಂತೋಷ್ ಅನ್ನೋನು ಬದುಕಿದ್ದಾಗಲೇ ಅವ್ರ ಹೆಸರನ್ನ ತಗೊಂಡು ನೇರವಾಗಿ ಹೇಳಿದ್ದ, ನನಗೆ ಈ ಥರ ಫಾರ್ಟಿ ಪರ್ಸೆಂಟ್ ಲಂಚ ಕೇಳ್ತಾ ಇದಾರೆ, ನನಗೆ ನಾನು ಬೀದಿಗೆ ಬಂದ್ಬಿಟ್ಟಿದ್ದೀನಿ ಅಂತ ನೇರ ಆತನ ಹೇಳಿದ್ದು, ಬರ್ದಿದ್ದಲ್ಲ, ಈ ಥರ ನಿಮ್ಮ ನಿಮ್ಮಂಥ ಮೀಡಿಯಾವ್ರ ಮುಂದೆ ಹೇಳಿದ್ದು. ಅದರ ನಂತರ ಸತ್ತೋಗೋ ಟೈಮಲ್ಲೂ ಕೂಡ ಬರೆದಿಟ್ಟು ಇದಕ್ಕಿಂತ ಇಂಥವ್ರೇ ಕಾರಣ ಅಂತ ಹೇಳೋಗಿದ್ದು. ಬಟ್ ಆದ್ರೆ ಇದ್ರಲ್ಲಿ ಆ ಥರ ಇಲ್ಲ ಪತ್ರಿಕೆ. ರೀಸೆಂಟಾಗಿ ಪ್ರಧಾನಮಂತ್ರಿಗಳ ಮೇಲೇ ಒಂದು ಆಪಾದನೆ ಬಂತು, ಏನು ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ದೊಡ್ಡ ಹಗರಣ ಆಗಿದೆ ಅಂತೇಳಿ. ಆ ಟೈಮಲ್ಲೂ ಬಂತು, ಈ ಟೈಮಲ್ಲೂ ಬಂತು. ಮತ್ತೆ ಅವ್ರ ಮೇಲೆ ಬೇರೆ ಬೇರೆ ಥರದ ಹಗರಣಗಳು ಬಂತು. ಸೊ ಎಷ್ಟು ಜನ ಮಂತ್ರಿಗಳು ಸಹ ರಾಜೀನಾಮೆ ಕೊಡಿಸಿದ್ರು, ಎಷ್ಟು ಜನ ಮಂತ್ರಿಗಳನ್ನ ಮನೆಗೆ ಕೂರಿಸಿದ್ರು. ಹಾಗಾಗಿ ಇದೆಲ್ಲವೂ ಪ್ರಶ್ನೆ ಬರ್ತದೆ. ಹಾಗಾಗಿ ಸರ್ಕಾರ ಖಂಡಿತವಾಗ್ಲೂ ಇದನ್ನ ಸೂಕ್ತವಾದಂಥ ಈಗೇನು ಆಲ್ರೆಡಿ ತನಿಖೆ ಕೊಟ್ಟಿದ್ದಾರೆ, ಆ ತನಿಖೆಯಲ್ಲಿ ಬರುವಂಥ ವರದಿಯ ಆಧಾರದ ಮೇಲೆ ನೀವು ಆಕ್ಷನ್ ತಗೋಬೇಕಾಗ್ತದೆ. ಮತ್ತೆ ಮಂತ್ರಿಗಳ ಮೇಲೆ ಗಂಭೀರವಾದಂಥ ಆರೋಪ ಇರೋದ್ರಿಂದ ಅವರನ್ನು ಕೂಡ ಅಷ್ಟೇ ನಾವು ಪಕ್ಷಾತೀತವಾಗಿ ಮತ್ತೆ ಯಾವುದೇ ಒಂದು ರೀತಿಯಾದಂಥ ಏನೋ ಅವರ ಪರವಾಗಿ ಅಥವಾ ವಿರೋಧವಾಗಿ ಮಾಡ್ದಾನೆ ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ಎನ್ಕ್ವೈರಿ ನಡೀಲಿ. ಅದರಲ್ಲಿ ನಾಗೇಂದ್ರ ಅವ್ರು ತಪ್ಪಿತಸ್ಥಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಬಟ್ ಅಲ್ಲಿವರೆಗೂ ಕೂಡ ಅವ್ರ ಮೇಲೆ ಸುಮ್ ಸುಮ್ಮನೆ ಕ್ರಮ, ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು ಅವರನ್ನ ಮತ್ತೆ ಬಲಿಪಶು ಮಾಡುವಂಥದ್ದು ಆಗ್ಬಾರ್ದು.
ವಿರೋಧ ಪಕ್ಷಗಳ ಇದಕ್ಕೆ ಮಣಿಬಾರ್ದು, ಮಣಿದು ರಾಜೀನಾಮೆ ತಗೊಂಬಾರ್ದು.